ನಮಸ್ಕಾರ ಪ್ರೀತಿ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ರೇಷನ್ ಅಕ್ಕಿನ ಬಳಸಿ ಸೂಪರ್ ಆದಂತಹ dosa ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಂಚಿಗೆ ಅಂಟದೆ, ಹರಿಯದೆ, ಮುರಿಯದೆ ಪರ್ಫೆಕ್ಟ್ ಆದಂತಹ ಹೋಟೆಲ್ ರೀತಿಯ ಹೊಂಬಣ್ಣದ ಗರಿಗರಿಯಾದಂತಹ dosa,
ಯಾವುದೇ ಥರದ ಸೋಡಾನ ಬಳಸದೆ ಸೂಪರ್ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಮಾಡಿಕೊಳ್ಳುವಂತಹ ಈ ಒಂದು dosa ರೆಸಿಪಿ. ಅಕ್ಕಿ ಬೇಳೆ ಅಂತೂ ನೆನೆಸಿರ್ತೀವಿ, ಅದ್ರ ಜೊತೆಗೆ ನಾವು ಇನ್ನೊಂದು ಪದಾರ್ಥನ ಸೇರಿಸಿ ನೆನೆಸಿ ರುಬ್ಕೊಂಡ್ರೆ ಕ್ರಿಸ್ಪಿ ಹಾಗೂ ಸಾಫ್ಟ್ ಆಗಿರುವಂತಹ ಸೆಟ್ dosa ಹಾಗೂ ಕೂಡ ಇದನ್ನು ಮಾಡ್ಕೊಳ್ಬೋದು. ಬನ್ನಿ ಹಾಗಿದ್ರೆ ಇವತ್ತಿನ ರೆಸಿಪಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಬಟ್ಲ ಅಳತೆ ಹಾಗೆ 4 ಬಟ್ಲಾಗುವಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ನಿಮ್ಮ ಹತ್ರ ರೇಷನ್ ಅಕ್ಕಿ ಇಲ್ಲ ಅಂದರೆ ನೀವು dosa ಅಕ್ಕಿನೂ ಕೂಡ ಯೂಸ್ ಮಾಡ್ಕೊಳ್ಬಹುದು. ಈ ರೇಷನ್ ಅಕ್ಕಿನಲ್ಲಿ ಸ್ವಲ್ಪ ಧೂಳಿರುತ್ತೆ, ಹಾಗಾಗಿ ನಾನಿಲ್ಲಿ ಚೆನ್ನಾಗಿ ಇದನ್ನು ಒಂದು 4ರಿಂದ 5 ಸತಿ ನೀರಿನಲ್ಲಿ ವಾಶ್ ಮಾಡಿ ತಗೊಂಡಿದ್ದೀನಿ. ಇದನ್ನಿವಾಗ 4ರಿಂದ 5 ಅವರ್ಗಳ ಕಾಲ ನೆನೆಯಲು ಬಿಡ್ತಾ ಇದ್ದೀನಿ. ಈ ಕಡೆ ನಾನಿಲ್ಲಿ ಇನ್ನೊಂದು ಪಾತ್ರೆಗೆ ಒಂದು ಬಟ್ಲಿಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಹಾಗೆಯೇ ಇವಾಗ ಅರ್ಧ ಬಟ್ಲಾಗುವಷ್ಟು ಸಾಬುದಾಣಿನ ತಗೊಂಡಿದ್ದೀನಿ. ಇದನ್ನು ಸಬ್ಬಕ್ಕಿ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಸಬ್ಬಕ್ಕಿ ಬಳಸೋದ್ರಿಂದ dosa ಹಿಟ್ಟು ತುಂಬಾ ಚೆನ್ನಾಗಿ ಫಾರ್ಮೆಂಟೇಷನ್ ಕೂಡ ಆಗುತ್ತೆ, ಹಾಗೆಯೇ dosa ಕೂಡ ತುಂಬಾ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇವಾಗ ಅರ್ಧ ಬಟ್ಲಾಗುವಷ್ಟು ಅವಲಕ್ಕಿನ ತಗೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ಮೆಂತ್ಯಕಾಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮೆಂತ್ಯಕಾಳು ಹಾಕೋದ್ರಿಂದ ದೋಸೆಗೆ ಒಂದು ರೀತಿಯಾದಂಥ ಕಲರ್ ಕೂಡ ಬರುತ್ತೆ, ಹಾಗೆಯೇ dosa ಹಿಟ್ಟು ಕೂಡ ಇದು ಫಾರ್ಮೆಂಟೇಷನ್ ಮಾಡೋದಕ್ಕೆ ಸಹಾಯಕಾರಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದೆಲ್ಲದನ್ನು ಕೂಡ ನಾನಿಲ್ಲಿ ನೀರಿನಲ್ಲಿ ಒಂದೆರಡರಿಂದ 3 ಸತಿ ಚೆನ್ನಾಗಿ ವಾಶ್ ಮಾಡಿ ತಗೊಂಡಿದ್ದೀನಿ. ಇಲ್ಲಿ ಸಬ್ಬಕ್ಕಿನ ಸ್ವಲ್ಪ ಸಪ್ರೇಟಾಗಿ ನೆನೆಸಿಟ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ಯಾಕೆ ಅಂತ ಹೇಳ್ತೀನಿ ನೋಡಿ. ಇದೆಲ್ಲವೂ ಕೂಡ ಮುಳುಗಿ ಒಂದು ಅರ್ಧ ಇಂಚು 1 ಇಂಚ್ ಆಗುವಷ್ಟು ನೀರನ್ನು ಸೇರಿಸಿ ಇದನ್ನು ಕೂಡ 4ರಿಂದ 5 ಅವರ್ಗಳ ಕಾಲ ನೆನೆಯಲು ಬಿಡ್ತಾ ಇದ್ದೀನಿ. ಇಲ್ಲಿ ಅಕ್ಕಿ ಮತ್ತು ಬೇಳೆ ಎಲ್ಲವೂ ಕೂಡ ನೀವು ಒಟ್ಟಿಗೆ ನೆನೆಸಿ, ಸಬ್ಬಕ್ಕಿನ ಮಾತ್ರ ಸಪ್ರೇಟಾಗಿ ನೆನೆಸಿ ಕೂಡ ತಗೊಳ್ಬೋದು. ನೋಡಿ, 4ರಿಂದ 5 ಅವರ್ ಆದಮೇಲೆ ಚೆನ್ನಾಗಿ ನೆಂದಿದೆ. ಹಾಗೆಯೇ ಈ ಕಡೆ ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಈ ಕಡೆ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಫಸ್ಟಿಗೆ ಬೇಳೆ, ಅವಲಕ್ಕಿ ಮತ್ತು ಸಬ್ಬಕ್ಕಿನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನೆನೆಸಿರುವಂಥ ನೀರನ್ನೇ ಸೇರಿಸಿ ಇಲ್ಲಿ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಫಾರ್ಮೆಂಟೇಷನ್ ತುಂಬ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಾಗಿದೆ. ಪೂರ್ತಿ ನೈಸಾಗಿ ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಸಬ್ಬಕ್ಕಿನೂ ಕೂಡ ನಾನು ಒಟ್ಟಿಗೆ ಸೇರಿಸಿ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಲೈಟಾಗಿ ಅಲ್ಲಲ್ಲಿ ಸಬ್ಬಕ್ಕಿ ಅನ್ನೋದು ಕಾಣ್ತಾ ಇರುತ್ತೆ. ಹಾಗಾಗಿ ಸಬ್ಬಕ್ಕಿನ ನೀವು ಸ್ವಲ್ಪ ಸಪ್ರೇಟಾಗಿ ನೆನೆಸಿ ಗ್ರೈಂಡ್ ಮಾಡಿಕೊಂಡ್ರೆ ಪೂರ್ತಿ ನುಣ್ಣಗಾಗುತ್ತೆ.
ಹೀಗೆ ಎರಡು ಬ್ಯಾಚನ್ನು ಕೂಡ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಾಗಿದೆ ಬೇಳೆ ಅನ್ನೋದು. ನಂತರ ಇವಾಗ ನಾನಿಲ್ಲಿ ಅಕ್ಕಿನ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿನ ನಾನಿಲ್ಲಿ ಪೂರ್ತಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇಲ್ಲ, ಒಂದು ಸ್ವಲ್ಪ ಲೈಟಾಗಿ ರವೆ ರವೆ ಥರ ಇದೆ ಅನ್ನೋ ಥರ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನಾವು dosa ಅಷ್ಟೇ ಅಲ್ಲ, ಇಡ್ಲಿ ಕೂಡ ಮಾಡ್ಕೊಳ್ಬೋದು, ಸೆಟ್ dosa, ಪಡ್ಡು ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ಒಂದು ಸ್ವಲ್ಪ ಲೈಟಾಗಿ ರವೆ ರವೆ ಥರ ಇದೆ ಅನ್ನೋ ಥರ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಎರಡು ಬ್ಯಾಚ್ಗಳಾಗೆ ನಾನಿಲ್ಲಿ ಅಕ್ಕಿನ ಗ್ರೈಂಡ್ ಮಾಡ್ಕೊಂಡಾಗಿದೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇಲ್ಲಿ ರವೆ ರವೆ ಥರ ಕಾಣ್ತಾ ಇದೆ ಅಂತ. ಈ ಥರ ಸ್ವಲ್ಪ ಲೈಟಾಗಿ ರವೆ ರವೆ ಥರ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಇದನ್ನು ಕೂಡ ಈ ಒಂದು ಮುಂಚೆನೇ ರುಬ್ಬಿಟ್ಟಂತಹ ಮಿಶ್ರಣಕ್ಕೆ ಸೇರಿಸ್ತಾ ಇದ್ದೀನಿ. ಆಲ್ರೆಡಿ ನಾನಿಲ್ಲಿ ಒಂದ್ಸತಿ ಅಕ್ಕಿನ ರುಬ್ಬಿ ಕೂಡ ಸೇರಿಸ್ಕೊಂಡಿದ್ದೀನಿ. ತೀರಾ ತೆಳುವಾಗಿ ಅಲ್ಲದೆ ಸ್ವಲ್ಪ ಗಟ್ಟಿಯಾಗಿಯೇ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಕ್ಕಿ ಅನ್ನೋದನ್ನು. ಇವಾಗ ಎಲ್ಲದನ್ನು ಕೂಡ ಚೆನ್ನಾಗಿ ಇದನ್ನು ಮತ್ತೆ ಗರಗರ ಅಂತ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಕೈನಿಂದ ಸ್ವಲ್ಪ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಗರಗರ ಅಂತ. ಒಂದೆರಡು ನಿಮಿಷ ಇದೇ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿರ್ಬೇಕು. ಹೀಗೆ ಮಾಡೋದ್ರಿಂದ ಹಿಟ್ಟಿನಲ್ಲಿ ಒಂದು ಸ್ವಲ್ಪ ಗಾಳಿ ಅಂಶ ತುಂಬಿಕೊಂಡು ಹಿಟ್ಟು ಹಗುರ ಆಗಿ ಫರ್ಮೆಂಟೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಫರ್ಮೆಂಟೇಷನ್ ಚೆನ್ನಾಗಾದರೆ dosa ಕೂಡ ಸೂಪರಾಗಿ ಬರುತ್ತೆ. ಆಲ್ರೆಡಿ ಹಿಟ್ಟಿನಲ್ಲಿ ಒಂದು ಸ್ವಲ್ಪ ಲೈಟಾಗಿ ನೊರೆ ನೊರೆ ಥರ ಕಾಣ್ತಾ ಇರುತ್ತೆ. ಇದು ಸಬ್ಬಕ್ಕಿನ ಬಳಸೋದ್ರಿಂದ ಈ ಥರ dosa ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೋದು. ಇದನ್ನು ನಾನಿಲ್ಲಿ ಬೆಳಗ್ಗೆವರೆಗೂ ಫರ್ಮೆಂಟೇಷನ್ ಆಗಲು ಬಿಡ್ತಾ ಇದ್ದೀನಿ. ನೋಡಿ, ಇವಾಗ ಬೆಳಗ್ಗೆ ಫರ್ಮೆಂಟೇಷನ್ ಅನ್ನೋದು ತುಂಬ ಚೆನ್ನಾಗಾಗಿದೆ. ಇದರಿಂದ ನೀವು ಇಡ್ಲಿನೂ ಕೂಡ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಯಾವ ಥರ ಹಿಟ್ಟು ಫರ್ಮೆಂಟೇಷನ್ ಆಗಿದೆ ಅಂತ, ತುಂಬಾ ಚೆನ್ನಾಗಾಗಿದೆ, ನೊರೆ ನೊರೆ ಥರ. ರಾತ್ರಿ ಹಿಟ್ಟಿನಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ ಕೂಡ ಫರ್ಮೆಂಟೇಷನ್ ಆಗಲು ಬಿಡ್ಬೋದು, ಆವಾಗಲೂ ಕೂಡ ಹಿಟ್ಟು ಉಬ್ಬಿ ಬರುತ್ತೆ. ಇಲ್ಲಿ ನಾನು ಉಪ್ಪೇನು ಹಾಕಿಲ್ಲ, ಆದರೂ ಕೂಡ ನೋಡಿ ಸೂಪರಾಗಿ ಹಿಟ್ಟು ಉಬ್ಬಿ ಬಂದಿದೆ. ಈ ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ನಾವು ಅಕ್ಕಿನ ಬೇಗನೆ ರುಬ್ಕೊಳ್ಬೇಕಾಗುತ್ತೆ. 4 ಗಂಟೆ 5 ಗಂಟೆಗೆ ರುಬ್ಕೊಂಡ್ರೆ ಸೂಪರಾಗಿರುವಂಥ ಹಿಟ್ಟು ಉಬ್ಬಿ ಬರುತ್ತೆ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನೀರೇನು ಹಾಕ್ತಾ ಇಲ್ಲ, ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ದೋಸೆಗೆ. ಇದಿಷ್ಟನ್ನು ಕೂಡ ನಾನಿಲ್ಲಿ ಮಾಡ್ಕೊಳ್ತಾ ಇಲ್ಲ, ನನಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟೇ ಹಿಟ್ಟನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ ಇನ್ನೊಂದು ಪಾತ್ರೆಗೆ ಸೇರಿಸಿ. ಇವಾಗ ಇಲ್ಲಿ ನಾನು ಸ್ವಲ್ಪ ಪುಡಿ ಸಕ್ಕರೆನ ಬಳಸ್ತಾ ಇದ್ದೀನಿ. ಈ ಸಕ್ಕರೆ ಹಾಕೋದ್ರಿಂದ ದೋಸೆಗೆ ಕಲರ್ ಸೂಪರಾಗಿ ಬರುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಪುಡಿ ಸಕ್ಕರೆನ ನೀವು ಬಳಸೋದ್ರಿಂದ ಹಿಟ್ಟಿನಲ್ಲಿ ಅದು ಬೇಗ ಕರಗುತ್ತೆ. ಪುಡಿ ಸಕ್ಕರೆ ಇಲ್ಲ ಅಂದರೆ ನೀವು ಮಾಮೂಲಾಗಿರುವಂಥ ಸಕ್ಕರೆನೇ ಬಳಸ್ಬೋದು. ಎಲ್ಲ ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬಹುದು. ನೋಡಿ, ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಾಗಿದೆ. dosa ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ಈ ಕಡೆ ದೋಸೆನ ಮಾಡೋದಕ್ಕೆ ನಾನಿಲ್ಲಿ ಹೆಂಚು ಕೂಡ ಕಾಯಕ್ಕಿಟ್ಟಿದ್ದೀನಿ. ಹೆಂಚಿಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ dosa ತವನ ಚೆನ್ನಾಗಿ ಕಾಯಿಸ್ಕೊಂಡು ನಂತರ dosa ತವ ಮೇಲೆ ನೀರನ್ನು ಚಿಮುಕಿಸಿ dosa ತವ ಹೀಟನ್ನು ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ dosa ಅನ್ನೋದು ಸೂಪರಾಗಿ ರೆಡಿಯಾಗುತ್ತೆ. dosa ಹಾಕ್ಕೊಳ್ಬೇಕಾದ್ರೆ ಲೋ ಫ್ಲೇಮ್ನಲ್ಲಿ ದೋಸೆನ ಹಾಕ್ಕೊಳ್ಬೇಕಾಗುತ್ತೆ. dosa ಹಾಕಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ದೋಸೆನ ಬೇಯಿಸ್ಕೊಳ್ತಾ ಇದ್ದೀನಿ. dosa ಮೇಲ್ಗಡೆ ಒಂದು ಸ್ವಲ್ಪ ಬೆಂದಿದೆ ಅಂದಾಗ ನಾನಿಲ್ಲಿ ಬಟರನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಇಲ್ಲಿ ಬಟರ್ ಹಚ್ಚೋ ಕಾರಣಕ್ಕೂ ಕೂಡ ದೋಸೆಗೆ ಒಂದು ರೀತಿಯಾದಂಥ ಕಲರ್ ಕೂಡ ಬರುತ್ತೆ, ಹಾಗೆಯೇ dosa ಟೇಸ್ಟು ಕೂಡ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ದೋಸೆನ ಸ್ವಲ್ಪ ನಾನಿಲ್ಲಿ ಹೊಂಬಣ್ಣದ ಕಲರ್ ಬರೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಪರ್ಫೆಕ್ಟ್ ಆದಂಥ ಹೋಟೆಲ್ ರೀತಿಯ ಹೊಂಬಣ್ಣದ dosa ಮಾಡಲು dosa ತವನ ಒಂದು ಸ್ವಲ್ಪ ನಾವು ತಿರುಗುತ್ತಾ ತಿರುಗುತ್ತಾ dosa ಎಲ್ಲ ಭಾಗದಲ್ಲೂ ಕೂಡ ಪರ್ಫೆಕ್ಟಾಗಿ ಬೇಯಿಸ್ಕೊಂಡ್ರೆ ನೋಡ್ತಾ ಇದ್ದಿರಲ್ಲ dosa ಎಷ್ಟು ಸೂಪರಾಗಿ ರೆಡಿಯಾಗಿದೆ ಅಂತ. ಯಾವುದೇ ಹೋಟೆಲ್ ದೋಸೆಗಿಂತನೂ ಕೂಡ ಕಡಿಮೆ ಇಲ್ಲ, ಅಷ್ಟು ಸೂಪರಾಗಿ ರೇಷನ್ ಅಕ್ಕಿನ ಬಳಸಿ ಸುಲಭವಾಗಿ ಈ ಥರ ದೋಸೆನ ನಾವು ಮನೆಯಲ್ಲೇ ಮಾಡ್ಕೊಳ್ಬಹುದು. ನೋಡಿ, ಎಲ್ಲ ಕಡೆಯೂ ಕೂಡ dosa ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆದಂತಹ ಹೊಂಬಣ್ಣದ dosa ತಯಾರಾಗಿದೆ ಅಂತ. ಮೇಲ್ಗಡೆಯಿಂದ ಗರ್ಗರಿಯಾಗಿ ಒಳಗಡೆಯಿಂದ ಸಾಫ್ಟ್ ಆಗಿರುವಂತಹ dosa ತಯಾರಾಗಿದೆ. ಹೀಗೆ ನಾನಿಲ್ಲಿ ಇನ್ನೊಂದು dosa ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿ dosa ಮಾಡಬೇಕಾದ್ರೂ ಅಷ್ಟೇ dosa ತವಾನ ಚೆನ್ನಾಗಿ ನೀರಿನಿಂದ ಚಿಮುಕಿಸಿ ತವಾ ಹೀಟನ್ನು ಕಡಿಮೆ ಮಾಡಿಕೊಂಡು ದೋಸೆನ ಹಾಕ್ಕೊಳ್ಬೇಕಾಗುತ್ತೆ. ಹೋಟೆಲ್ಗಳಲ್ಲೂ ನೋಡಿ dosa ತವಾ ಮೇಲೆ ಯಾವ ಥರ ನೀರನ್ನು ಅವರು ಸುರಿತಾರೆ dosa ತವಾ ಹೀಟನ್ನು ಕಡಿಮೆ ಮಾಡೋದಕ್ಕೆ. ಸೇಮ್ ಅದೇ ಒಂದು ಪ್ರೊಸೀಜರ್ನು ಕೂಡ ನಾವು ಮನೆಯಲ್ಲಿ ಫಾಲೋ ಮಾಡಿದ್ರೆ ಹೋಟೆಲ್ ರೀತಿಯ ದೋಸೆನ ಮನೆಯಲ್ಲೇ ಮಾಡ್ಕೊಳ್ಬೋದು. ಇವಾಗ ನಾನಿಲ್ಲಿ ಇನ್ನೊಂದು dosa ಕೂಡ ಹಾಕಾಗಿದೆ. ಹಾಗೆ dosa ಮೇಲೆ ಒಂದು ಸ್ವಲ್ಪ ಬಟರನ್ನು ಅಪ್ಲೈ ಮಾಡಿ ದೋಸೆನ ಮತ್ತೆ ನಾನಿಲ್ಲಿ ಹೊಂಬಣ್ಣದ ಕಲರ್ ಬರೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಈ ದೋಸೆನ ತೀರಾ ಗರಿಗರಿ ಆಗು ಕೂಡ ಮಾಡ್ಕೊಳ್ಬೋದು, ಹಾಗೆಯೇ ಸಾಫ್ಟಾಗಿ ಸೆಟ್ dosa ಹಾಗೂ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಒಂದು ದೋಸೆನೂ ಕೂಡ ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ ಅಂತ. ಹಾಗೇನು ಕಲರ್ ಕೂಡ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನೋಡ್ತಾ ಇದ್ದೀರಲ್ಲ ಯಾವ ಥರ dosa ರೆಡಿ ಆಗಿದೆ ಅಂತ. ಖಂಡಿತ ಈ ಒಂದು ವಿಧಾನದಲ್ಲೂ ಕೂಡ ನೀವು ಕೂಡ ದೋಸೆನ ಟ್ರೈ ಮಾಡಿ ನೋಡಿ, ನಿಮ್ಮ dosa ಕೂಡ ಸೂಪರಾಗಿ ಬರುತ್ತೆ. ಇದೇ ಹಿಟ್ಟಿನಿಂದ ನಾನಿಲ್ಲಿ ಸೆಟ್ ದೋಸೆನೂ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಜೇನುಗೂಡಿನಂತಹ ಸೆಟ್ ದೋಸೆನ ರೆಡಿ ಮಾಡ್ಕೊಳ್ಬಹುದು. ತವಾ ಹಿಟ್ಟನ್ನು ಕಡಿಮೆ ಮಾಡಿಕೊಂಡು ಒಂದು 3 ಚಮಚ ಆಗುವಷ್ಟು dosa ಹಿಟ್ಟನ್ನು ಸೇರಿಸಿ ಸ್ವಲ್ಪ ಲೈಟಾಗಿ ಅಗಲಕ್ಕೆ ಮಾಡಿಕೊಂಡು ದೋಸೆನ ಬೇಯಿಸ್ಕೊಳ್ತಾ ಇದ್ದೀನಿ.
ಹಾಗೆಯೇ ಒಂದು ಸ್ವಲ್ಪ ಬಟರನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ dosa ಯಾವ ಥರ ಜೇನುಗೂಡಿನ ಹಾಗೆ ರೆಡಿ ಆಗ್ತಾ ಇದೆ ಅಂತ. ನೋಡಿ, ಇವಾಗ ದೋಸೆನ ತಿರುವು ಹಾಕೊಳ್ತಾ ಇದ್ದೀನಿ. ಅರೆ ವಾ, ಯಾವ ಥರ ಕಲರ್ ಬಂದಿದೆ ಅಂತ ನೋಡಿ. ಈ ಥರ ಜೇನುಗೂಡಿನಂತಹ ಸೆಟ್ ದೋಸೆನೂ ಕೂಡ ಮಾಡ್ಕೊಳ್ಬೋದು, ಸೂಪರ್ ಆಗಿರುತ್ತೆ. ನಾನಿಲ್ಲಿ ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ dosa ಯಾವ ಥರ ರೆಡಿಯಾಗಿದೆ ಅಂತ.
ನೋಡಿ, ಇವಾಗ ಈ dosa ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸೂಪರಾಗಿ ಬಂದಿದೆ ಅಂತ. ಒಳಗಡೆಯಿಂದ ಸಾಫ್ಟಾಗಿ, ಮೇಲ್ಗಡೆಯಿಂದ ಗರಿಗರಿಯಾಗಿ ಹೊಂಬಣ್ಣದ dosa ತಯಾರಾಗಿದೆ.
ನೀವು ಯಾವ ಥರ ದೋಸೆನ ಮಾಡ್ತೀರಾ, ನೀವು dosa ಮಾಡಬೇಕಾದ್ರೆ ಏನೆಲ್ಲ ಟಿಪ್ಗಳನ್ನು ಫಾಲೋ ಮಾಡ್ತೀರಾ ಮತ್ತು ಇನ್ಯಾವ ಪದಾರ್ಥಗಳನ್ನ ಸೇರಿಸಿದ್ರೆ ದೋಸೆನ ಸೂಪರಾಗಿ ರೆಡಿ ಮಾಡ್ಕೊಳ್ಬೋದು ಅಂತ ನಿಮ್ಮ ಸಜೆಷನ್ಸನ್ನು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ಕೂಡ ನಾನು ಫಾಲೋ ಮಾಡ್ತೀನಿ. ಹಾಗಿದ್ರೆ ಇವತ್ತಿನ ಈ dosa ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು.
ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಎಲ್ಲರಿಗೂ ನಮಸ್ಕಾರಗಳು.